Ladies and gentleman, ಅದೇನೋ ಗೊತ್ತಿಲ್ಲ, ಇತ್ತೀಚೆಗೆ ಕ್ರೈಮ್ ಲೋಕದಲ್ಲಿ ಗಂಡ ಹೆಂಡತಿಯರ ಹತ್ಯೆಗಳೇ ಹೆಚ್ಚು ನಡೀತಾ ಇರೋದು ಆಶ್ಚರ್ಯವೂ ಹೌದು, ವಿಪರ್ಯಾಸವೂ ಹೌದು. ಜೊತೆಗೆ ಮನುಷ್ಯ ಸಂಬಂಧಗಳ ಮೌಲ್ಯಗಳನ್ನ ಕಳ್ಕೊಳ್ತಾ ಇರೋದಕ್ಕೆ ಸಾಕ್ಷಿ. ಮೊನ್ನೆ ಮೊನ್ನೆ ಡಾಕ್ಟರ್ ಒಬ್ಬ ತನ್ನ ಪತ್ನಿಯನ್ನ ಸಾಯಿಸಿದ್ದ ಸುದ್ದಿ ಬಯಲಾಯಿತು. ಅದಕ್ಕೂ ಕೆಲವು ದಿನಗಳ ಮೊದಲು ಗದಗಿನ ಕಂಡಕ್ಟರ್ ಒಬ್ಬ ಪತ್ನಿಯ ಹತ್ಯೆ ಮಾಡಿದ್ದ. ಈಗೆರಡು ಮೂರು ದಿನಗಳ ಹಿಂದೆ ಶ್ರೀರಾಂಪುರದಲ್ಲಿ ಯುವಕನೊಬ್ಬ ಪ್ರೀತಿಸ್ಲಿಲ್ಲ ಅನ್ನೋ ಕಾರಣಕ್ಕೆ ನಡುದಾರಿಯಲ್ಲೇ ಪ್ರೇಮಿಯನ್ನ ಕತ್ತು ಸೀಳಿ ಕೊಂದು ಬಿಟ್ಟಿದ್ದ. ಇದೀಗ ಒಬ್ಬ ಪೊಲೀಸಪ್ಪನೇ ತನ್ನ ಪತ್ನಿಯನ್ನ ಬರ್ಬರವಾಗಿ ಕೊಲೆ ಮಾಡಿದ್ದಾನೆ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ಇದು ಈ ಕ್ಷಣದ ಸುದ್ದಿ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಪವಿತ್ರ. ಡಾಕ್ಟರ್ ಪತ್ನಿಯ ಕೊಲೆಯ ಹಿಂದೆ ಕಂಡಕ್ಟರ್ ಪತ್ನಿಯ ಕೊಲೆ, ಪೊಲೀಸಪ್ಪನಿಂದಲೇ ಕಂಡಕ್ಟರ್ ಪತ್ನಿಯ ಬರ್ಬರ ಹತ್ಯೆ. ಬೆಳಗಾವಿಯಲ್ಲಿ ನಡೆಯಿತು ಮತ್ತೊಂದು ಪತಿ ಪತ್ನಿ ಕ್ರೈಮ್. ವಿಚ್ಛೇದನದ ನಂತರವೂ ಪತ್ನಿಯ ಬೆನ್ನು ಬಿಡದ ಭೂಪ. ಒಂಟಿಯಾಗಿ ಬದುಕ್ತಾ ಇದ್ದಂತಹ ಮಾಜಿ ಪತ್ನಿಯ ಸೇಡಿನ ಕೊಲೆ. ಪೊಲೀಸಪ್ಪನೇ ಪತ್ನಿಯ ಕೊಲೆ ಮಾಡುವುದಕ್ಕೇನು ಕಾರಣ? ಅವನ ಹೆಸರು ಸಂತೋಷ್ ಕಾಂಬಾಳೆ. ಪೊಲೀಸ್ ಸಿಬ್ಬಂದಿಯಾಗಿ ಕೆಲಸ ಮಾಡ್ತಿದ್ದವನು, ಅನ್ಯಾಯ ಕೊಲೆ ಅಕ್ರಮಗಳನ್ನ ತಡಿಬೇಕಾದ ಕೆಲಸ ಮಾಡ್ತಿದ್ದವನು, ಪೊಲೀಸ್ ಆಗಿ ಅಪರಾಧವನ್ನ ತಡೆಗಟ್ಟಬೇಕಾದಂತಹ ಸಂತೋಷ್ ಕಾಂಬಾಳೆ ಈಗ ಸ್ವತಃ ತಾನೇ ಕೊಲೆಗಾರನ ಪಟ್ಟುವನ್ನ ಕಟ್ಟಿಕೊಂಡಿದ್ದಾನೆ. ಅದ್ರಲ್ಲೂ ತನ್ನ ಪತ್ನಿಯನ್ನೇ ಭೀಕರವಾಗಿ ಹತ್ಯೆ ಮಾಡಿ ಜೈಲಿನ ಸೆಲ್ ಹಿಂದೆ ಕೂತಿರುವಂತಹ ಘಟನೆ ಬೆಳಗಾವಿಯಲ್ಲಿ ನಡೆದಿದೆ. ಪೊಲೀಸ್ ಪೇದೆ ಸಂತೋಷ್ ಕಾಂಬಾಳೆ ಹದಿಮೂರು ವರ್ಷಗಳ ಹಿಂದೆ ಪ್ರೀತಿಸಿ ಮದುವೆಯಾಗಿದ್ದ. ಪತ್ನಿ ಕಾಶವ್ವ ಕಂಡಕ್ಟರ್ ಆಗಿ ಕೆಲಸ ಪಡ್ಕೊಂಡು ಆಕೆಯೂ ಸಹ ಸರ್ಕಾರಿ ನೌಕರಿಯನ್ನ ಪಡ್ಕೊಂಡಿದ್ಲು. ಸ್ವಲ್ಪ ತಾಳ್ಮೆ, ವಿಶ್ವಾಸ, ನಂಬಿಕೆಗಳನ್ನ ಇಟ್ಕೊಂಡಿದ್ರೆ ಇಬ್ಬರಿಗೂ ಸಹ ಸುಂದರವಾದಂತಹ ಒಂದು ಜೀವನ ಕಟ್ಕೊಳ್ಳುವಂತಹ ಎಲ್ಲಾ ಅವಕಾಶ ಇತ್ತು. ಆದ್ರೆ ಪೊಲೀಸ್ ಆಗಿದ್ದಂತಹ ಸಂತೋಷ್ ಕಾಂಬಾಳೆಗೆ ಅಪರಾಧ ಜಗತ್ತಿನ ಅನೈತಿಕ ಸಂಬಂಧಗಳ ಕೇಸ್ಗಳನ್ನ ನೋಡಿ ನೋಡಿ ತನ್ನ ಪತ್ನಿಯೂ ಹಾಗೆ ಇರಬಹುದು ಅನ್ನುವಂತಹ ಅನುಮಾನ ಹುಟ್ಕೊಂಡಿದೆ. ಅದ್ರಲ್ಲೂ ಹೊರಗಡೆ ಡ್ಯೂಟಿಗೆ ಹೋಗ್ತಾ ಇದ್ದಂತಹ ಪತ್ನಿಯ ಮೇಲೆ ನಿಧಾನವಾಗಿ ಸಂಶಯ ಜಾಸ್ತಿಯಾಗಿದೆ.
ಈ ಸಂಶಯದ ಭೂತ ದೊಡ್ಡದಾಗಿ ಬೆಳೆದು ಪ್ರತಿದಿನ ಹೆಂಡತಿಗೆ ಚಿತ್ರ ಹಿಂಸೆ ನೀಡೋದಕ್ಕೆ ಶುರು ಮಾಡ್ತಾನೆ. ಕೊನೆಗೆ ಗಂಡನ ಅತಿಯಾದ ಹಿಂಸೆ ಹೊಡೆತ ತಾಳೋದಕ್ಕಾಗದೆ ಕಾಶವ್ವ ಸವದತ್ತಿ ಡಿಪೋಗೆ ವರ್ಗ ಮಾಡ್ಕೊಂಡು ಅಲ್ಲಿ ಬಾಡಿಗೆ ಮನೆಯನ್ನ ಪಡ್ಕೊಂಡು ಒಂಟಿಯಾಗಿ ಬದುಕೋದಕ್ಕೆ ಶುರು ಮಾಡ್ತಾರೆ. ನಿನ್ನ ಸಹವಾಸವೇ ಬೇಡ ಅಂತ ಕಾಶವ್ವ ವಿಚ್ಛೇದನಕ್ಕೂ ಮುಂದಾಗ್ತಾರೆ. ಸಂತೋಷ್ ಕಾಂಬಾಳೆ ಆಗಲಾದ್ರೂ ಸುಮ್ಮನಿರಬಹುದಾಗಿತ್ತು. ಹೊಂದಾಣಿಕೆ ಆಗೋದೇ ಇಲ್ಲ ಅಂತ ಗೊತ್ತಾದ ಮೇಲೆ ಇಬ್ಬರು ಬೇರೆ ಬೇರೆಯಾಗಿ ಬದುಕಬಹುದಾಗಿತ್ತು. ಆದರೆ ಕಾಂಬಾಳೆ ಪ್ರತಿದಿನ ಹೆಂಡತಿಗೆ ಫೋನ್ ಮಾಡಿ ಅಶ್ಲೀಲವಾಗಿ ಬೈದು ಬೆದರಿಕೆಯನ್ನ ಹಾಕ್ತಾ ಇದ್ದ. ಈತ ಸರಿ ಹೋಗೋದೇ ಇಲ್ಲ ಅಂತ ಗೊತ್ತಾದ್ಮೇಲೆ ಕಾಶವ್ವ ಗಂಡನಿಂದ ವಿಚ್ಛೇದನವನ್ನು ಪಡ್ಕೋತಾರೆ. ವಿಚಿತ್ರ ಅಂದ್ರೆ ಡ್ರೈವರ್ಸ್ ಆದ್ಮೇಲೂ ಈ ಪೊಲೀಸಪ್ಪ ಸುಮ್ಮನಾಗೋದಿಲ್ಲ. ಆತನಿಗೆ ಅದೆಂತಹ ವಿಕೃತ ದ್ವೇಷವೋ ಗೊತ್ತಿಲ್ಲ, ಕಾಶವ್ವ ವಾಸವಾಗಿದ್ದಂತಹ ಮನೆಗೆ ಹೋಗಿ ಕತ್ತು ಕುಯ್ದು ಹೊಟ್ಟೆಗೆ ನಾಲ್ಕಾರು ಬಾರಿ ಇರಿದು ಕೊಂದೇ ಬಿಟ್ಟಿದ್ದಾನೆ. ಹೆಂಡತಿಯನ್ನ ಕೊಲೆ ಮಾಡಿದ ಸಂತೋಷ್ ಕಾಂಬಾಳೆ ಮನೆ ಬಾಗಿಲನ್ನ ಹಾಕಿ ಅಲ್ಲಿಂದ ಪರಾರಿಯಾಗಿದ್ದಾನೆ. ಮೂರ್ನಾಲ್ಕು ದಿನಗಳ ನಂತರ ಕಾಶವ್ವನ ಮನೆಯಿಂದ ದುರ್ವಾಸನೆ ಬಂದ ನಂತರವೇ ಅಕ್ಕಪಕ್ಕದವರಿಗೆ ಅನುಮಾನ ಬಂದಿದ್ದು. ಪೊಲೀಸರು ಬಂದು ನೋಡುವಾಗ ಕಂಡಕ್ಟರ್ ಕಾಶವ್ವನ ದೇಹ ಕೊಳೆತು ನಾರುವುದಕ್ಕೆ ಶುರುವಾಗಿತ್ತು. ಕೊನೆಗೆ ಪೊಲೀಸರು ಸಂತೋಷ್ ಕಾಂಬಾಳೆಯನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ದಾರೆ. ಒಟ್ಟಾರೆಯಾಗಿ ಇಂತಹ ಪ್ರಕರಣಗಳು ಮನುಷ್ಯ ಮನುಷ್ಯರ ನಡುವಿನ ನಂಬಿಕೆಯ ಬುಡವನ್ನೇ ಅಲ್ಲಾಡಿಸ್ತಾ ಇರೋದಂತೂ ಸತ್ಯ. ಇದಾಗಿತ್ತು ಈ ಕ್ಷಣದ ಸುದ್ದಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.